ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಾಗಿ ಈ ಭಾರತ ದೇಶವನ್ನು ಕಟ್ತೇವೆ. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಕಡೆ, ಯಾವ ಭೂಮಿಯಲ್ಲಿ ಜನಿಸಿದ್ದೀಯಾ, ಯಾವ ದೇಶದಲ್ಲಿ ಜನಿಸಿದ್ದೀಯಾ, ಆ ದೇಶಕ್ಕೆ ನೀನು ವಿಧೇಯ ಆಗಿರು, ಬದ್ಧತೆಯಿಂದ ಇರು, ಶ್ರದ್ಧೆಯಿಂದ ಇರು ಅಂತ ಹೇಳಿಕೊಟ್ಟರು ಕೂಡ ಅದು ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರನ್ನೋ ಮಾತನ್ನು ನಾವು ಹೇಳಬೇಕಾಗತ್ತೆ. ಅದಕ್ಕೆ ಆ ಸೌಹಾರ್ದತೆ, ಇಂಥ ಪ್ರವಾದಿಗಳು ನಾವು ಈ ಭೂಮಿ ಮೇಲೆ ಬಂದು ಹೋಗಿದ್ರಿಂದಲೇ ನಾವೆಲ್ಲರೂ ಒಂದಾಗಿ ಇರೋಕ್ಕೂ ಇವತ್ತು ಸಾಧ್ಯ ಆಗಿದೆ. ಆ ಸಾಧ್ಯತೆಗಳನ್ನು ನಾವು ಅದೇ ರೀತಿ ಉಳಿಸಿಕೊಂಡು ಅವರ ನೀಡಿರುವಂತಹ ಸಂದೇಶವನ್ನ, ದಿವ್ಯವಾಣಿಯನ್ನ ನಾವೆಲ್ಲ ಪಾಲನೆ ಮಾಡ್ತಾ ನಡಿಬೇಕು ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಕೆಲವಷ್ಟು ಮೊನ್ನೆ ಒಂದು ಘಟನೆ ನಡೀತು ಇಲ್ಲಿ ನಮ್ಮ ಜಿಲ್ಲೆಯಲ್ಲೇ. ಆ ವಿಷಯ ಹೇಳಲೇಬೇಕು ನಾನು, ಯಾಕಂದ್ರೆ ಹೇಳದೇ ಇದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಧರ್ಮದ ಒಬ್ಬ ರಾಜ ಇರ್ಬೋದು, ಅಥವಾ ರಾಜಕಾರಣಿ ಇರ್ಬೋದು, ಅಥವಾ ಧರ್ಮಾಧಿಕಾರಿಗಳಿರ್ಬೋದು, ಅವ್ರ ಬಗ್ಗೆ ತೆಗಳುವಂಥದ್ದು ಸರಿಯಲ್ಲ. ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮೊನ್ನೆ ಮುಧೋಳದಲ್ಲಿ ಒಂದು ಗೊಡ್ಡೆಮ್ಮೆ ಅಂತ ಹೇಳಿದ್ದೆ ನಾನು. ಬಿಜಾಪುರ ಜಿಲ್ಲಾದ ಒಂದು ಎಮ್ಮೆ ಐತಿ, ಅದಕ್ಕೆ ಬಾಯಿಗೆ ಲಗಾಮಿಲ್ಲ, ಏನಿಲ್ಲ ಅದಕ್ಕೆ, ಅದು ಹಂಗ ಮಾತಾಡುತ್ತೆ. ಅವನಿಗೆ ಈ ವೇದಿಕೆ ಮುಖಾಂತರ ಅವನಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಬಹಳ ಅಸಭ್ಯವಾಗಿ ಮಾತಾಡಿದ. ಆ ಶಬ್ದಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಯಾರ ತಾಯಿ ಕೂಡ ವ್ಯಭಿಚಾರವನ್ನ ಮಾಡಿ ಮಕ್ಕಳನ್ನ ಹಡೆಯೋದಿಲ್ಲ. ಯಾವ ತಾಯಿ ಮೇಲೆ ಕೂಡ ನಾವು ಆ ರೀತಿ ವ್ಯಭಿಚಾರದ ಮಾತುಗಳನ್ನ ಮಾತಾಡಬಾರ್ದು. ಅವರು ಮಾತಾಡುವಂತ ಮಾತು ಇವತ್ತು ಅವರ ಪಕ್ಷದ ನಾಯಕರಿಗೆ ಅವರಿಗೆ ಅದು ಯೋಗ್ಯತೆ ಐತಾ, ಅವರಿಗೆ ಸೌಜನ್ಯತೆ ಐತಾ? ಒಬ್ಬರ ತಾಯಿ ಬಗ್ಗೆ ಒಬ್ಬ ಧೀರ ಸೂರ ಬ್ರಿಟಿಷ್ ವಿರುದ್ಧ ಹೋರಾಟವನ್ನು ಮಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಎರಡು ಮಕ್ಕಳನ್ನ ಒತ್ತಿ ಇಟ್ಟಂತ ಸೂರ ಧೀರ ಯಾರಾದ್ರಿಂದ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನು ಮಾತನ್ನು ನಾವು ಇವತ್ತು ಕೈ ಎತ್ತಿ ಹೇಳಬೇಕಾಗತ್ತೆ. ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ, ಅವ್ರ ತಾಯಿ ಬಗ್ಗೆ ಮಾತಾಡ್ತೀಯಲ್ಲಪ್ಪ, ಎಷ್ಟು ಯೋಗ್ಯತೆ ಇದೆ ನಿನಗೆ. ಒಂದು ಸಾರಿ ಒಂದು ಸಣ್ಣ ಕತೆ ಹೇಳ್ತೀನಿ ತಾಯಿ ಅಂದ್ರೆ ಕೇಳ್ರಿ. ಟಿಪ್ಪು ಸುಲ್ತಾನ್ ಯುದ್ಧಕ್ಕೆ ಹೋಗಿರ್ತಾರೆ. ಯುದ್ಧ ನಡೆದಿರ್ತೈತೆ ದೇಶದ ಸ್ವಾತಂತ್ರ್ಯ ಬ್ರಿಟಿಷರ ಜೊತೆಗೆ. ಅವಾಗ ಯುದ್ಧ ನಡೆಯುವತ್ನಾಗ ರಣರಂಗದಲ್ಲಿ ಯುದ್ಧ ನಡೆಯುವತ್ನಾಗ ಅವ್ರಿಗೆ ಒಂದು ಸಾರಿ ಭಯ ಭಯ ಪ್ರಾರಂಭ ಆಗತ್ತೆ. ಭಯ ಭಯ ಅಚಾನಕ್ಕಾಗಿ ಅವರು ಯುದ್ಧವನ್ನು ನಿಲ್ಲಿಸಿ ಅಂತಾರೆ. ನಿಲ್ಲಿಸಿ ಸೀದಾ ತಾಯಿ ಹತ್ರ ಬರ್ತಾರೆ. ತಾಯಿ ಬಗ್ಗೆ ಗೌರವ ಇಟ್ಟಿರುವಂತದ್ದು ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ವೇದಿಕೆ ಮೇಲೆ. ತಾಯಿ ಹತ್ರ ಬರ್ತಾರೆ ಟಿಪ್ಪು ಸುಲ್ತಾನ್ ಅವರು. ಬಂದು ತಾಯಿ ಕೇಳ್ತಾರ, ನನಗೆ ಎಂದೆಂದೂ ಯುದ್ಧಕ್ಕೆ ಹೋದಾಗ ನಾನು ಹೆದರಿದ್ದಿಲ್ಲ, ಎಷ್ಟೇ ಮಂದಿ ಬಂದ್ರು ನಾನು ಯುದ್ಧವನ್ನ ನಿಲ್ಲಿಸದೆ ಯುದ್ಧ ಮಾಡಿದಂತವನು, ಇವತ್ತು ನನಗೆ ಭಯ ಭಯ ಆಗುತ್ತೆ, ನನಗೆ ನಿನ್ನ ಮೇಲೆ ಸಂಶಯ ಐತಿ ಅಂತ ಹೇಳಿ ತಾಯಿ ಕೇಳ್ತಾರೆ. ಆ ತಾಯಿ ಹೇಳ್ತಾಳ, ಸತ್ಯ ನಿನಗೆ ಯಾಕೆ ಹಿಂಗಾಗೈತಂದ್ರ, ನಾನು ಒಂದು ಸರಿ ನೀನು ಮಗು ಇದ್ದಾಗ ನಾನು ಜಳಕಕ್ಕೆ ಹೋಗಿದ್ದೆ, ಜಳಕಕ್ಕೆ ಹೋದಾಗ ನೀನು ಅಳ್ತಾ ಇದ್ದೆ, ನೀನ್ ಎತ್ಕೊಂತೇಳ ಕೆಲಸಕ್ಕೆ ಹೇಳಿದ್ರಾಕಿ ನೀನು ಹಾಲು ಕುಡಿಸ್ಬಿಟ್ಟಿದ್ಲು ಅಂತ. ಅವಾಗ ನಾನು ಹೊರಗೆ ಬಂದು ನೋಡಿದ ತಕ್ಷಣ ನಿನ್ನ ಕೈ ಮೇ ಕಾಲ ಮೇಲೆ ಎತ್ತಿ ನೀನ್ ಡುಬ್ಬ ಬಡದು ಹಾಲನ್ನು ಕಕ್ಸಿದ್ದೆ. ಆದ್ರೆ ಎಲ್ಲೋ ಒಂದ್ ಚೂರು ಒಂದ್ ಇಟ್ಟು ಹಾಲು ಉಳಿದಿದ್ದಕ್ಕ ನಿನಗೆ ಭಯ ಬರ ಭಯ ಬರ್ತತಿ ಮಗನೇ, ನೀನ್ ಅಂಜಬೇಡ ಹೋಗೋ, ನೀನು ಮತ್ತೆ ಯುದ್ಧ ಮಾಡು ಅಂತ ಹೇಳಿ ತಾಯಿ ಕಳಿಸ್ತಾಳ. ತಾಯಿ ವಾಪಸ್ ಕಳಿಸ್ತಾಳ. ಇದು ಆಗಿದ್ದು ಸತ್ಯ. ಆದ್ರೆ ಅಂತ ತಾಯಿ ಮೇಲೆ ಏನೋ ಮಾತಾಡ್ತೀಯಲ್ಲಪ್ಪ ನೀನು ಮಿಸ್ಟರ್ ಯತ್ನಾಳ್, ನಿನಗೆ ಮಾತ್ರ ಐತಿ ಒಂದ್ ದಿವ್ಸ. ನೀನೇನು ಮಾತಾಡ್ತೀವಿ ಉದ್ದಾಡ್ತಾನದ್ದು ಎರಡು ದಿವಸ ನಡೀತದೆ ಅಂತ ತಿಳ್ಕೊಂಡು ಕೈ ನಡಗತ್ ನಿಂದ ಈಗಾಗಲೇ ಈಗಾಗಲೇ ತಲೆಯಾಗ ಮಾತಾಡೋತ್ನ್ಯಾಗ ದನಿ ಸತೆ ಸರಿಗೆ ಬರೋದೇ ಒಂದು ಮಾತಾಡ್ತಾನ ಹಂಗ ಬಾಯಿಗೆ ಬಂದಂಗ, ಏನೇನೋ ಬಾಯಿಗೆ ಬಂದಂಗ ಮಾತಾಡ್ತಾನ. ಇದು ಬಿಜೆಪಿಯವರ ಸಂಸ್ಕೃತಿ, ಇದು ಬಿಜೆಪಿಯವರ ಸಂಸ್ಕಾರ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಅವ್ರ ಸಂಸ್ಕಾರ ಅದೈತಿ, ಅವು ಒದ್ರಾಕ್ ಬಿಟ್ಬಿಟ್ರ ಹುಚ್ಚನಾಯಿ ಜನ. ಊರಾಗ ಹುಚ್ಚನಾಯಿ ಹೇಳ್ತಿತ್ತು ಅವ್ರು, ಗೊತ್ತಿದ್ದಿಲ್ಲ ನಿಮ್ಗೆ. ತಲೆ ಕೆಟ್ಟ ಅತ್ತಗೊಮ್ಮೆ, ಆ ಓಣಿಗೊಮ್ಮೆ, ಈ ಓಣಿಗೊಮ್ಮೆ, ಅಲ್ಲೊಮ್ಮೆ, ಇಲ್ಲ. ಈ ಹುಚ್ಚನಾಯಿ ಅಂತ ನಾವು ಆ ಟಿಪ್ಪು ಸುಲ್ತಾನ್ದವರು ಓದಿರ್ತಾನ, ಅವ್ರ ಬಗ್ಗೆನೂ ಒದರ್ತಾನ, ಇವ್ರ ಬಗ್ಗೆ ಒದರ್ತಾನ, ಯಡಿಯೂರಪ್ಪನ ಬಗ್ಗೆ ಒದರ್ತಾನ, ಅವ್ರ ಮಗನ ಬಗ್ಗೆ ಒದರ್ತಾನ, ಎಲ್ಲರ ಬಗ್ಗೆ ಒದರ್ತಾನ. ಒದ್ರಾಕ ಹಚ್ಬಿಟ್ರ ಅವ್ರಿಗೆ, ಒದ್ರಾಕ ಒದ್ರ ಒದ್ರ ಅದ ಹೇಳ್ತಾರ, ಅದು ಒಂದ್ ದಿವ್ಸ ಸಾಯ ಗ್ಯಾರಂಟಿ ಇದೆ. ಒದ್ರ ಒದ್ರ ಏನ್ ಮಾಡ್ತಾರೆ, ಒದ್ರಾಕತ್ತಿತ್ತು. ಅದಕ್ಕೆ ಇಂಥ ಮಾತುಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಭೂಮಿ, ಈ ದೇಶ, ಭಾರತ ದೇಶವನ್ನ ನಿನ್ನಂತ ಕುನ್ನಿಗಳು ಏನೂ ಕಿತ್ಕೊಳಕ್ಕಾಗಲ್ಲ, ನಾವೆಲ್ಲ ಒಂದೇ ಆಗಿರ್ತೀವಿ ಅನ್ನೋದು ಮಾತ್ರ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವು ಹಿಂದೂ, ಮುಸ್ಲಿಂ, ಸೈಖ್ ಎಲ್ಲ ಧರ್ಮದವರು ನಾವು ಒಂದಾಗಿ ಈ ಭಾರತ ದೇಶವನ್ನ ಕಟ್ಟಿದ್ದೇವೆ, ಮುಂದೂ ಕೂಡ ಕಟ್ಟೆ ಕಟ್ಟುತ್ತೀವಿ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಈ ಸಂದೇಶವನ್ನ ನಾನು ಯತ್ನಾಳ್ ಕೊಡಕ್ಕೆ ಇಚ್ಛೆ ಪಡ್ತೇನೆ. ನೀನೇನೇ ಒದರ್ ಎತ್ತು ಒದರ್ತಿ ಒದರ್ ನೋಡೋಣ, ಏಟ್ ದಿವ್ಸ ಒದರ್ತಿ, ಇನ್ ಇನ್ ಎಷ್ಟು ದಿವ್ಸ ಐತಿ ನಿನ್ಗೆ ಶಕ್ತಿ ಅದ. ಈಗ ಕೈ ಬಾಯಿ ನಡಗಾಕತ್ತಿದ್ರೆ ಇನ್ನೇ ಎಷ್ಟು ದಿವ್ಸ ಒದರ್ತಿ ಒದರ್ ನೋಡ. ಅದಕ್ಕೆ ಇಂಥ ಒದರೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರು ಏನೇ ಮಾತಾಡಿದ್ರು ಕೂಡ ನಮಗ್ ಗೊತ್ತೈತಿ ಯಾರು ವೀರ, ಯಾರು ದೂರ, ಸ್ವೀರ ಸೂರ. ಇವತ್ತು ನಮಗ್ ಗೊತ್ತೈತಿ ಯಾರು ವೀರ ಧೀರ ಸೂರ ಅಂತೇಳಿ. ಯಾರು ಈ ದೇಶಕ್ಕಾಗಿ ಹಿಂದೂ ಧರ್ಮದವನು ಕೊಂದುಬಿಟ್ನಂತ ಟಿಪ್ಪು ಸುಲ್ತಾನ್. ಹಿಂದೂ ಧರ್ಮಕ್ಕೆ ದೇವಸ್ಥಾನ ಕೊಟ್ಟಿದ್ ನೋಡೋಗು ಶ್ರೀರಂಗಿ ಮಠ, ಶ್ರೀರಂಗ ಮಠ, ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡ್ರಿ, ಅಲ್ಲಿ ದೇವಸ್ಥಾನಕ್ಕೆ ದಾನ ಮಾಡಿದ್ದು ಟಿಪ್ಪು ಸುಲ್ತಾನ್. ಶೃಂಗೇರಿಗೆ ಹೋಗ್ರಿ, ಶಾರದಾಂಬೆ ತಾಯಿ, ಅಲ್ಲಿ ಬೆಳಗ್ಗೆ ದಿವಸ ಬುದ್ಧಿ ಐದು ಗಂಟೆಗೆ ಒಂದು ಆರತಿ ಆಗುತ್ತೆ. ಟಿಪ್ಪು ಸುಲ್ತಾನ್ ಅವರ ಹೆಸರಲ್ಲಿ ಒಂದು ಆರತಿ ಆಗುತ್ತೆ. ಸಲಾ ಆ ಸಲಾಮ್ ಆರತಿ ಅಂತೇಳಿ ಟಿಪ್ಪು ಸುಲ್ತಾನ್ ಅವರ ಹೆಸರಲ್ಲಿ ಆರತಿ ಆಗುತ್ತೆ ಇವತ್ತಿಗೂ ಆ ಶೃಂಗೇರಿ ಒಳಗೆ ಶಾರದಾಂಬ ತಾಯಿಗೆ. ಇವ್ರಿಗೆ ಗೊತ್ತಿಲ್ಲ, ಹುಚ್ಚನಾಯಿಗಳು ಇತಿಹಾಸ ಓದಿಲ್ಲ, ಏನು ಓದಿಲ್ಲ, ಒದರ್ಕೊಂತ ಹೇಳ್ತಾವ ಹಂಗ ಬಾಯಿ ಐತೆ ಅಂತ ಒದರ್ಕೊಂತ ಹೇಳ್ಬೋದು. ಅಲ್ಲೇ ಸುಮ್ ಸುಮ್ನೆ ಅವನ್ನೇ ಯಾರು ಎಲ್ಲಿಯೋ ನಮ್ಮ ರಾಜ್ಯದಾಗ ಹುಟ್ಟಿದವ್ರು ಅಲ್ಲ ಅದು ಯಾರು ರಾಜರು, ಅವ್ರು ಜಯಂತಿ ಮಾಡ್ತಾವ ಇಲ್ಲಿ ನಮ್ಮ ರಾಜ್ಯದಾಗ ಹುಚ್ಚುಪ್ಯಾನಿಗಳು. ಇಲ್ಲಿ ನಮ್ಮ ರಾಜ್ಯಕ್ಕೆ ಹೋರಾಟ ಮಾಡಿದವ್ರು ಟಿಪ್ಪು ಸುಲ್ತಾನ. ನಮ್ಮ ರಾಜ್ಯದ ಸಂಬಂಧನೇ ಇಲ್ಲ. ಅವ್ರು ಯಾರ್ಯಾರೋ ಒಬ್ಬೊಬ್ರು ಜಯಂತಿ ಮಾಡ್ತಾರೆ, ನಾವು ಅವ್ರ ಹೆಸರು ಹೇಳಕ್ ಹೋಗಲ್ಲ, ಮತ್ತೆ ಅದು ನನ್ನ ಹೆಸರು ನೋಡ್ಕೊಂತಾರ. ನಮ್ಮ ರಾಜ್ಯದಾಗ ಜಯಂತಿ ಮಾಡ್ತಾವ ಮಂಗ್ಯಗಳು. ಅದಕ್ಕೆ ಅವೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇವತ್ತೇನು ನಾಗಲಿಂಗ ನಗರ ನಮ್ಮ ಯಾವತ್ತು ಒಂದು ಸೌಹಾರ್ದ ನಾಗಲಿಂಗ ನಗರ. ಯಾಕಂದ್ರೆ ಹೆಸರು ನಾಗಲಿಂಗ, ಅಲ್ಲಿ ಇಲ್ಲಿ ಇರುವಂತ ಎಲ್ಲರೂ ನೋಡಿದ್ರೆ ಆ ಸೌಹಾರ್ದ ಜೀವನವನ್ನ ನೀವೆಲ್ಲರೂ ಕೂಡ ಸಾಗಿಸ್ತಿರಲ್ಲ, ಅದರಂತ ಖುಷಿ ನನಗೇನು ಬೇರೆ ಇಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಸೌಹಾರ್ದತೆಯನ್ನ ಯಾರೂ ಕೂಡ ಕಳ್ಕೋಬಾರ್ದು. ಬಹಳ ಮಂದಿ ಕೆಟ್ಟ ಹುಳ ಅಡ್ಡಾಡಕ ಯಾವುದೇ ಇಂಥ ಅವಕಾಶಕ್ಕೆ ನಾವು ಜಾಗ ಕೊಟ್ಟಿಲ್ಲ. ಇವೇ ಒದರ್ತಿರ್ತಾವ ಒಂದಿಷ್ಟು ಮಂದಿ, ಅವಕ್ಕೆ ಅವಕ್ಕೂ ಅವಕಾಶ ಕೊಟ್ಟಿಲ್ಲ, ಅವು ಹಂಗ ಒದರ್ಕೊಂತ ಆಡ್ತಿರ್ತಾವ. ಅದಕ್ಕೆ ತಾವು ದಯವಿಟ್ಟು ಯಾವ್ದಕ್ಕೂ ಕೂಡ ತಲೆ ಕೆಡಿಸ್ಕೋಬಾರ್ರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವೀಗಾಗಲೇ ನೀವು ನನಗೆ ಮನವಿ ಕೊಟ್ಟಿದ್ದೀರಿ, ಸರ್ಕಾರಿ ಪ್ರಾಥಮಿಕ ಶಾಲೆ ಒಂದು ಭವನ ಕಟ್ಟೋದಕ್ಕೆ ಈಗಾಗಲೇ ನಾನು ಅನುದಾನ ಹಾಕಿದ್ದೀನಿ. ಅದು ಕೆಲವೇ ದಿನಗಳಲ್ಲಿ ನಿಮಗೆ ಅದನ್ನ ಪ್ರಾರಂಭ ಮಾಡ್ತೀನಿ, ನಾನು ಪೂಜೆ ಮಾಡಿ. ಅದರ ಜೊತೆಗೆ ನಿಮ್ಮ ಓಣಿಯ ಎಲ್ಲ ಸಿ ಸಿ ರಸ್ತೆ ಮತ್ತು ಗಟರಗಳನ್ನ ನೀವು ಕೇಳಿದ್ರಿ, ಯಾಕವ ಕೇಳಿದ್ರಿಲ್ಲ? ಹ್ಮ್ ಎಲ್ಲ ಈಗಾಗಲೇ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನ ನಿಮ್ಮ ಸಿ ಸಿ ರಸ್ತೆಗೆ ಗಟರ ಮಾಡೋದಕ್ಕೆ ನಾನು ವಿಶೇಷ ಅನುದಾನವನ್ನು ಹಾಕಿದ್ದೇನೆ. ನೀವು ಎಲ್ಲ ರಸ್ತೆಗಳನ್ನ ಮತ್ತು ಒಳಚರಂಡಿಯನ್ನ ಮತ್ತು ಶೌಚಾಲಯಗಳು ಇವತ್ತು ನಿರ್ಮಾಣ ಮಾಡೋದಕ್ಕೆ ನಾನು ವಿಶೇಷ ಅನುದಾನ ಇಟ್ಟಿದ್ದೀನಿ. ಅವನ ಕೆಲವೇ ದಿನಗಳಲ್ಲಿ ಆ ಎಲ್ಲವನ್ನ ಪ್ರಾರಂಭ ಮಾಡಿ ನಾವು ಮುಗಿಸಿಕೊಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಅತಿಥಿಯಾಗಿ ಬರಮಾಡಿಕೊಂಡು ನಮ್ಮ ಎಲ್ಲ ಯುವ ಮಿತ್ರರು, ಹಿರಿಯರು ಬಹಳ ಪ್ರೀತಿ ವಿಶ್ವಾಸದಿಂದ ಕರೆದು ಇವತ್ತು ತಾವೆಲ್ಲ ನನಗೆ ಗೌರವಿಸಿ ಸತ್ಕರಿಸಿದ್ದಕ್ಕೆ ಮತ್ತೊಮ್ಮೆ ನಮ್ಮ ನಾಗಲಿಂಗ ನಗರದ ಎಲ್ಲ ಸಮಸ್ತ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಏನಮ್ಮ ಬಸ್ ಎಲ್ಲಿ ಬಸ್ ಬೇಕು? ಹಾ, ಬಸ್ ಎದುರಿಸುವುದಿಲ್ಲ, ಬೋರ್ಡ್ ಹಾಕಿಲ್ಲ. ಆಯ್ತು, ಮಾತಾಡ್ತೀನಿ ನಾನು. ಅಲ್ಲಿ ಬಸ್ ಸ್ಟಾಪ್ ಮಾಡಿಸ್ಕೊಡ್ತೀನಿ ನಿಮಗೆ. ಆಯ್ತು ಆಯ್ತು, ಸ್ಟಾಪ್ ಮಾಡಿಸ್ತೀನಿ. ನಿಮ್ಮ ರೇಷನ್ ಇಲ್ಲೇ ಅನ್ಸ್ತಾರೆ ಇಲ್ಲಿ ಈಗ? ಓಕೆ, ಅನ್ಸರ್ಲ? ಓಕೆ, ಆಯ್ತು. ಬಸ್ ಸ್ಟಾಪ್ ಅಲ್ಲಿ ಒಂದು ಬೋರ್ಡ್ ಹಾಕಿಸಿ ಖಂಡಿತ ನಾಳೆಯಿಂದ ಬಸ್ ನಿಲ್ಲಿಸುವಾಗೆ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ. ಕೊನೆಯ ಪ್ರವಾದಿ, ಅಂತಿಮ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.